TV9 ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. NBK ಅಂತಾನೆ ಫೇಮಸ್ ಆಗಿರುವ ತೆಲುಗು ಸೂಪರ್ ಸ್ಟಾರ್ NandamuriBalakrishna ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ನಟಿ ಅಂಜಲಿಯನ್ನ ತಳ್ಳಿದ ವಿಡಿಯೋ ವೈರಲ್ ಆಗ್ತಾ ಇದ್ದು, ಸೂಪರ್ ಸ್ಟಾರ್ ವರ್ತನೆ ವಿರುದ್ಧ ಕಿಡಿಕಾರ್ತಿದ್ದಾರೆ. ಹಾಗಾದ್ರೆ ವೇದಿಕೆ ಮೇಲೆ ಇದ್ದಕ್ಕಿದ್ದಂತೆ balayya ನಟಿಯನ್ನ ತಳ್ಳಿದ್ದೇಕೆ? balayya ಈ ಹಿಂದೆ ಯಾವೆಲ್ಲ ವಿವಾದಗಳಿಗೆ ಗುರಿಯಾಗಿದ್ರು?
NandamuriBalakrishna ವಯಸ್ಸು 63 ಆದ್ರೂ ಸಿನಿಮಾಗಳಲ್ಲಿ ಹೀರೋ ಆಗಿನೇ ಮಿಂಚುತ್ತಿರುವ ಸೂಪರ್ ಸ್ಟಾರ್. ಚಿತ್ರರಂಗದ ಜೊತೆ ರಾಜಕೀಯದಲ್ಲೂ ದೊಡ್ಡ ಹೆಸರು ಮಾಡಿರುವ balayya ಕಾಂಟ್ರವರ್ಸಿಗಳಿಂದಲೂ ಆಗಾಗ ಸುದ್ದಿಯಾಗ್ತಿರ್ತಾರೆ. ಇದೀಗ NBK ವೇದಿಕೆ ಮೇಲೆ ತೋರಿದ ವರ್ತನೆ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದು, ನಟ balayya ನೆಟ್ಟಿಗರ ಕಣ್ಣನ್ನ ಕೆಂಪಾಗಿಸಿದ್ದಾರೆ. ಅಂದಹಾಗೆ ಆಗಿದ್ದೇನು ಅಂದ್ರೆ, Gangs of Godavari cinema pre release ಈವೆಂಟ್ಗೆ balayya ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರು. ಈ ವೇದಿಕೆಯಲ್ಲಿ ಫೋಟೋ ಸೆಷನ್ ನಡೆಯುವಾಗ ಗ್ಯಾಂಗ್ಸ್ ಆಫ್ ಗೋದಾವರಿ ಸಿನಿಮಾದ ನಟಿ ಅಂಜಲಿಗೆ ಏನೋ ಹೇಳಿದ್ದಾರೆ, ಆದ್ರೆ ನಟಿಗೆ ಕೇಳಲಿಲ್ಲ. ಹೀಗಾಗಿ balayya ಇದ್ದಕ್ಕಿದ್ದಂತೆ ಅಂಜಲಿಯನ್ನ ಜೋರಾಗಿ ತಳ್ಳಿದ್ದಾರೆ. balayya ವರ್ತನೆಗೆ ಅಂಜಲಿ ತಕ್ಷಣ ವಿಚಲಿತರಾದ್ರು. ಆದ್ರೆ balayya ತಳ್ಳಿದ್ದು ಅಂತ ಗೊತ್ತಾಗಿ ಜೋರಾಗಿ ನಕ್ಕಿದ್ರು. ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದ್ದು, ಖ್ಯಾತ ನಟ NTR ಪುತ್ರ, ಹಿಂದೂ ಪರ ಕ್ಷೇತ್ರದ ಶಾಸಕರೂ ಆಗಿರುವ balayya ವೇದಿಕೆ ಮೇಲೆ ಈ ರೀತಿ ವರ್ತಿಸಿದ್ದು ಸರಿಯಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಾಲಯ್ಯಗೆ ವಿವಾದಗಳು ಹೊಸತೇನಲ್ಲ, ಸಾಕಷ್ಟು ಕಾಂಟ್ರವರ್ಸಿಗಳನ್ನ ಎದುರಿಸಿದ್ದಾರೆ. 2004ರಲ್ಲಿ balayya ಇಬ್ಬರ ನಿರ್ಮಾಪಕರ ಮೇಲೆ ಶೂಟೌಟ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. 2017ರಲ್ಲಿ ಒಬ್ಬ ಅಭಿಮಾನಿ ಸೆಲ್ಫಿ ತೆಗೆದುಕೊಳ್ಳಲು ಬಂದಾಗ balayya ಕಪಾಳಕ್ಕೆ ಹೊಡೆದಿದ್ದು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಇದು ಮಾತ್ರವಲ್ಲ, ಇನ್ನು ಬಾಲಯ್ಯನ ಬಾಡಿಗಾರ್ಡ್ ಅನುಮಾನಾಸ್ಪದವಾಗಿ ಬಾಲಯ್ಯನ ಮನೆಯಲ್ಲೇ ಶವವಾಗಿ ಪತ್ತೆಯಾಗಿದ್ರು. ಇವೆಲ್ಲವೂ ಬಾಲಯ್ಯನ ದೊಡ್ಡ ವಿವಾದಕ್ಕೆ ತಳ್ಳಿತ್ತು.
ಇದಾದ ನಂತರ ಸಂದರ್ಶನವೊಂದರಲ್ಲಿ NBK ಒಂದು ಘಟನೆಯನ್ನ ವಿವರಿಸಿದ್ರು. ಶೂಟಿಂಗ್ನಲ್ಲಿ ನನಗೆ ಗಾಯವಾಗಿತ್ತು. ತಕ್ಷಣ ನನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಸ್ಟ್ರೆಚರ್ನಲ್ಲಿ ಮಲಗಿದ್ದೆ. ಆಗ ಒಬ್ರು ನರ್ಸ್ ಬಂದಿದ್ರು. ಆ ನರ್ಸ್ ತುಂಬಾ ಹಾಟ್ ಆಗಿದ್ರು ಅಂತ ಹೇಳಿದ್ರು. ಈ ಮಾತು ವೈರಲ್ ಆಗ್ತಿದ್ದಂತೆ ನರ್ಸ್ಗಳು ಮಹಿಳೆಯ ಬಗ್ಗೆ ಅವಹೇಳನವಾಗಿ ಮಾತಾಡ್ತಾರೆ ಅಂತ ನಟನ ವಿರುದ್ಧ ಕಿಡಿಕಾರಿದ್ರು. ಹೀಗೆ ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಾಗುವ balayya ಈಗ ನಟಿಯನ್ನ ತಳ್ಳಿ ಮತ್ತೆ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. balayya ಹೀಗೆ ನಟಿಯನ್ನ ತಳ್ಳಿದ್ದು ಕೋಪದಲ್ಲ ಅಥವಾ ತಮಾಷೆಗೆ ಹೀಗೆ ಮಾಡಿದ್ರಾ ಅಂತ ತಿಳಿದು ಬಂದಿಲ್ಲ.